ಈಗ ಈಗ ಒಂದು ಹೆಲ್ಪ್ಲೈನನ್ನು ಬಿಡುಗಡೆ ಮಾಡಿದ್ದಾರೆ ಎಸ್ ಐ ಟಿ ಅವರು. ಹೆಲ್ಪ್ಲೈನ್ ಓವರ್ ಆಲ್ ಇದು ಏನು ತನಿಖೆ ನಡೀತಾ ಇದೆಯಲ್ಲ, ಈ ತನಿಖೆಯ ವ್ಯಾಪ್ತಿಗೆ ಒಳಪಟ್ಟಿದ್ದು, ತನಿಖೆಯ ವ್ಯಾಪ್ತಿಯನ್ನು ಮೀರಿದ್ದು, ಒಟ್ಟಾರೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಕ್ರೈಮ್ ಬಗ್ಗೆ, ನಡೆದಿರಬಹುದಾದ ಕ್ರೈಮ್ ಬಗ್ಗೆ ಯಾರ್ಯಾರು ಏನೇನು ಕಂಪ್ಲೇಂಟ್ ಕೊಡಬಹುದು, ಯಾರ್ಯಾರು ಏನೇನು ಮಾಹಿತಿ ಕೊಡಬಹುದು, ಎಲ್ಲವನ್ನೂ ಈ ಹೆಲ್ಪ್ಲೈನ್ಗೆ ಫೋನ್ ಮಾಡಿ ಕೊಡಬಹುದು. ನಂಬರ್ನ ಹೇಳ್ತಾ ಇದ್ದೀನಿ, ಒಂದ್ಸಲ ಸ್ಕ್ರೀನ್ ಮೇಲೂ ಹಾಕಿ ನಂಬರ್ಗಳನ್ನು. ಝೀರೋ ಏಟ್ ಟೂ ಫೋರ್ ಕೋಡ್ ಇದು, two double zero five three zero one ಈ ನಂಬರ್ಗೆ ಕಾಲ್ ಮಾಡಬಹುದು. ವಾಟ್ಸಾಪ್ ಮಾಡೋದಿದ್ರೆ ಫೋಟೋಗಳಿದ್ದಾವೆ, ವಿಡಿಯೋಗಳಿದ್ದಾವೆ, ದಾಖಲೆಗಳಿದ್ದಾವೆ, ವಾಟ್ಸಾಪು ಮಾಡಬಹುದು. Eight two double seven nine eight six three six nine screen ಮೇಲೆ ಬರಲಿ, ಹಾಂ ಮೇಲೆ ಬರ್ತಾ ಇದೆ ನೋಡಿ, ಇಲ್ಲಿ ನಂಬರ್ಸ್ ಮೇಲ್ಗಡೆ ಬರ್ತಾ ಇದೆ ನೋಡಿ ನಂಬರ್ಸ್. ನಾ ನಾನು ಹೇಳಿದಷ್ಟು ಸ್ಪೀಡಾಗಿ ನೋಟ್ ಮಾಡ್ಕೊಳ್ಳೋಕ್ಕಾಗದೇ ಇದ್ರು ಮೇಲೆ ನೋಡಿ ಬರ್ಕೋಬೋದು ನೀವು. Eight two double seven nine eight six three six nine ಇದು ವಾಟ್ಸಾಪ್ ನಂಬರು. ಕಾಲ್ ಮಾಡೋದಾದರೆ zero eight two four two double zero five three zero one. Email ಮಾಡೋದಾದರೆ S I T D P S at K S P dot G O V dot in. ಇನ್ನೊಂದು ಸಲ ಹೇಳ್ತೀನಿ, S I T D P S at K S P dot G O V dot in. S I T special investigation team, D P S ಅಂತ ಕೊಟ್ಟಿದ್ದಾರೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಂತ ನೆನ್ಪಿಟ್ಕೊಂಡ್ರೆ ಅಷ್ಟೇ. S I T D P S at K S P dot G O V dot in ಇಲ್ಲಿಗೆ ಮೇಲ್ ಕೂಡ ಮಾಡಬಹುದು. ನೆನಪಿರಲಿ, ಏನು ಇಡೀ ವಿಷಯದ ಚರ್ಚೆ ಶುರುವಾಯ್ತಲ್ಲ, ಈ ಚರ್ಚೆ ಶುರುವಾದ ನಂತರ ಒಂದು ಬಂದಿರೋದು ಒಂದೇ ಒಂದು ಮಿಸ್ಸಿಂಗ್ ಕಂಪ್ಲೇಂಟು, ಅದು ಸುಜಾತಾ ಭಟ್ ಅನ್ನುವ ಆ ವೃದ್ಧೆಯೊಬ್ಬರು ಬಂದಿರೋದು. ನಾನು ನೆನ್ನೆನೂ ಅಂದೆ, ಅವ್ರ ಕಣ್ಣೀರು ನೋಡಿದರೆ ಹೋಟೆಲ್ ಸಂಕಟ ಆಗುತ್ತೆ. ಎರಡು ಸಾವಿರದ ಮೂರರಲ್ಲಿ ಅವರ ಮಗಳು ಮಣಿಪಾಲ್ನಲ್ಲಿ ಎಂ ಬಿ ಬಿ ಎಸ್ ಹೋಗ್ತಾ ಇದ್ರಂತೆ, first year M B B S ಮುಗಿಸಿದ್ರಂತೆ. Friends ಜೊತೆಗೆ ಧರ್ಮಸ್ಥಳಕ್ಕೆ ಬಂದಿದ್ರಂತೆ. ಅವರ ಮೂರು ಜನ ಫ್ರೆಂಡ್ಸು ಧರ್ಮಸ್ಥಳದ ಅಕ್ಕಪಕ್ಕದ ಹಳ್ಳಿಯವರಂತೆ. ಹಾಗೆ ಬಂದಂಥವ್ರು ಧರ್ಮಸ್ಥಳದಲ್ಲಿ ಏಕಾಏಕಿ ನಾಪತ್ತೆ ಆಗಿಬಿಟ್ರಂತೆ. ಅವರನ್ನು ಇವು ಇವರು ಆವಾಗ ಕಲ್ಕತ್ತಾದಲ್ಲಿ ಸಿ ಬಿ ಐ ಸ್ಟೆನೋಗ್ರಾಫರ್ ಆಗಿದ್ರಂತೆ. ಎಲ್ಲ ಅವ್ರು ಹೇಳ್ತಾ ಇರೋದನ್ನೇ ಹೇಳ್ತಾ ಇರೋದು ನಾನಷ್ಟೇ, ಅವ್ರೇನು ಹೇಳಿದಾರೋ ಅದನ್ನಷ್ಟೇ ಹೇಳ್ತಾ ಇದ್ದೀನಿ. ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದರು. ಫ್ರೆಂಡ್ಸ್ ಇವ್ರಿಗೆ ಹೇಳ್ತಾರೆ, ಅವ್ಳು ನಾಪತ್ತೆ ಆಗ್ಬಿಟ್ಲು ಅನನ್ಯ ಅಂತ. ಇವರು ಕಲ್ಕತ್ತಾದಿಂದ ಬಂದು ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋದರೆ, ದೂರು ಹೇಳ್ಕೊಳ್ಳೋದಕ್ಕೆ ಹೋದರೆ ಇವರ ಮೇಲೆ ಘೋರ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ಅವರು ಹೊಡೆದ್ರು ನನ್ನನ್ನು, ಹಿಂಸೆ ಕೊಟ್ಟರು, ಏನೇನೋ ಆಯಿತು ನನಗೆ ಅಂತ. ನಾವು ಒಂದು ಅನನ್ಯ ಭಟ್ ಅವ್ರದ್ದು ಒಂದು ಫೋಟೋ ಕೊಡಿ ಅಂದ್ವಿ, ಅವ್ರ ಹತ್ರ ಫೋಟೋ ಇಲ್ವಂತೆ, ಫೋಟೋ ಇಲ್ಲ ಅವ್ರ ಹತ್ರ. ಅಟ್ಲೀಸ್ಟು ಆ ಫ್ರೆಂಡ್ಸಿಗೆ ಅವತ್ತು ಏನಾಯಿತು ವಿಚಾರಿಸೋಣ, ಯಾರ್ಯಾರು ಫ್ರೆಂಡ್ಸು ಧರ್ಮಸ್ಥಳದ ಅಕ್ಕಪಕ್ಕದ ಹಳ್ಳಿಯವರು ಅಂದರೆ ಅವರು ಇವತ್ತು ಮೆಡಿಕಲ್ ಮುಗಿಸಿ ಎಲ್ಲೋ ಒಂದು ಕಡೆ ಡಾಕ್ಟ್ರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಯಾರ್ಯಾರು ಫ್ರೆಂಡ್ಸು ಅದನ್ನು ಕೇಳಬೇಕಾಗಿತ್ತು. ಅನನ್ಯ ಭಟ್ಟದು ಮಣಿಪಾಲ್ ಕಾಲೇಜ್ಗೆ ಜಾಯ್ನ್ ಆಗಿರುವಂಥ ಅಡ್ಮಿಷನ್ನು, ಅದಕ್ಕೆ ಸಂಬಂಧಿಸಿದ ದಾಖಲೆಗಳು, ಫೋಟೋ ಎಲ್ಲರೂ ಒಂದು ಕಡೆ ಫೋಟೋ ಇರುತ್ತೆ. We tried to help her, but Sujata Bhat ಅವರು ಅವ್ರು ಸಿಗ್ತಾ ಇಲ್ಲ, ಅವರೇನೋ ಸ್ವಲ್ಪ ಹುಷಾರಿಲ್ಲ ಅಂತಾರೆ ಅಥವಾ ಇನ್ನೆಲ್ಲೋ ಬ್ಯುಸಿ ಇದ್ದಾರೆ ಅಂತಿದ್ದಾರೆ. We are trying. ಈ ಪಾಪ ಅಸಹಾಯಕ ಸ್ಥಿತಿಯಲ್ಲಿರುವ ಈ ವೃದ್ಧೆಗೆ ಏನೇನು ಸಹಾಯ ಮಾಡೋದಕ್ಕಾಗುತ್ತೋ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಿಂದ ಮಾಡಬೇಕು ಅನ್ನುವ ಕಾರಣಕ್ಕೆ ನಾವೊಂದು ಪ್ರಯತ್ನವನ್ನಂತೂ ಮಾಡ್ತಾ ಇದ್ದೀವಿ. Let's see ಏನಾಗತ್ತೆ ಅಂತ. ಇದು ಧರ್ಮಸ್ಥಳದ ಸುದ್ದಿ ಆಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.